ದಾಂಡೇಲಿಯ ಬಂಗೂರ್ ನಗರದ ಐತಿಹಾಸಿಕ ಡಿಲೆಕ್ಸ್ ಮೈದಾನದಲ್ಲಿ ಕಟ್ಟಿಗೆ ದಾಸ್ತಾನಿಗೆ ಸಿದ್ಧತೆ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಧೀನದಲ್ಲಿರುವ ಬಂಗೂರ್ ನಗರದ ಐತಿಹಾಸಿಕ ಡಿಲೆಕ್ಸ್ ಮೈದಾನದಲ್ಲಿ ಕಾರ್ಖಾನೆಯವರು ಕಟ್ಟಿಗೆ ದಾಸ್ತಾನಿಡಲು ಎಲ್ಲ ಸಿದ್ಧತೆಗಳನ್ನು ನಡೆಸಿದ್ದಾರೆ. ಮಾಹಿತಿಯ ಪ್ರಕಾರ, ಸದ್ಯದ ಕೆಲವು ದಿನಗಳವರೆಗೆ ಇಲ್ಲಿ ಕಟ್ಟಿಗೆ ದಾಸ್ತಾನು ಮಾಡಲಾಗುತ್ತಿದ್ದು, ಶಾಶ್ವತವಾಗಿ ಕಟ್ಟಿಗೆ ಯಾರ್ಡನ್ನಾಗಿ ಕಾಗದ ಕಾರ್ಖಾನೆಯವರು ಬಳಕೆ ಮಾಡುತ್ತಿಲ್ಲ ಎಂಬುದು ಇಲ್ಲಿ ಗಮನಿಸಬೇಕಾದ ಸಂಗತಿಯಾಗಿದೆ. ಕಳೆದ ಕೆಲವು ದಿನಗಳಿಂದ ಟರ್ಬೈನ್ ಸಮಸ್ಯೆಯಿಂದಾಗಿ ಕಾರ್ಖಾನೆಯ ಎಲ್ಲ ಘಟಕಗಳು ಕಾರ್ಯನಿರ್ವಹಿಸದ ಕಾರಣ ಉತ್ಪಾದನಾ ಚಟುವಟಿಕೆ ತಕ್ಕ ಮಟ್ಟಿಗೆ ಕುಂಠಿತಗೊಂಡು ಕಚ್ಚಾ ವಸ್ತುವಾದ ಕಟ್ಟಿಗೆಗಳ ದಾಸ್ತಾನು ಗಣನೀಯವಾಗಿ ಹೆಚ್ಚಳವಾದ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಕಟ್ಟಿಗೆ ದಾಸ್ತಾನಿನ ಕೊರತೆಯನ್ನು ನೀಗಿಸಲು ಈ ಕ್ರಮವನ್ನು ಕೈಗೊಳ್ಳಲಾಗಿದ್ದು, ಇಲ್ಲಿ ದಾಸ್ತಾನಿಡಲಾಗಿರುವ ಕಟ್ಟಿಗೆಗಳನ್ನು ಮೊದಲು ನುರಿಸುವ ಕಾರ್ಯ ನಡೆಯಲಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇಲ್ಲಿ ಹೆಚ್ಚೆಂದರೆ ಇಪ್ಪತ್ತು ದಿನಗಳಿಂದ ಒಂದು ತಿಂಗಳವರೆಗೆ ಕಟ್ಟಿಗೆ ದಾಸ್ತಾನು ಇಡಲಾಗುತ್ತದೆ ಎಂಬ ಮಾಹಿತಿ ಇಂದು ಭಾನುವಾರ ಲಭ್ಯವಾಗಿದೆ. ಕಳೆದ ವರ್ಷ ಡಿಲೆಕ್ಸ್ ಮೈದಾನದಲ್ಲಿ ನೆಡುತೋಪು ಮಾಡುವ ಚಿಂತನೆ ನಡೆದು ವೇದಿಕೆ ಕಟ್ಟಡವನ್ನು ತೆರವುಗೊಳಿಸಲಾಗಿತ್ತು. ಆ ನಂತರ ನಗರದ ಜನತೆಯ ಆಗ್ರಹ, ಅಂದಿನ ಉಸ್ತುವಾರಿ ಸಚಿವರಾದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು, ಶಾಸಕರಾದ ಆರ್ ವಿ ದೇಶಪಾಂಡೆಯವರು ಮತ್ತು ಜಿಲ್ಲಾಧಿಕಾರಿಯವರ ಸೂಚನೆಯ ಮೇರೆಗೆ ನೆಡುತೋಪು ಕಾರ್ಯವನ್ನು ಕೈಬಿಡಲಾಗಿತ್ತು. ಡಿಲಕ್ಸ್ ಮೈದಾನಕ್ಕೆ ಮತ್ತು ದಾಂಡೇಲಿಯ ಜನತೆಗೆ ಒಂದು ಭಾವನಾತ್ಮಕವಾದ ಸಂಬಂಧವಿದೆ. ಹಾಗಾಗಿ ಡಿಲಕ್ಸ್ ಮೈದಾನ ಡಿಲಕ್ಸ್ ಮೈದಾನವಾಗಿಯೇ ಇರಬೇಕೆಂಬುದು ನಗರದ ಜನತೆಯ ಒತ್ತಾಸೆಯಾಗಿದೆ. ಇನ್ನು ಕೈಗಾರಿಕಾ ನಿಯಮಾವಳಿಯ ಪ್ರಕಾರ ಮೈದಾನ ಇರಲೇಬೇಕು. ದಕ್ಷಿಣ ಕರ್ನಾಟಕದಲ್ಲೇ ಖ್ಯಾತಿ ಪಡೆದ ರಾಮಲೀಲೋತ್ಸವ ಕಾರ್ಯಕ್ರಮವು ಇಲ್ಲೇ ನಡೆಯುವುದರಿಂದ ಡಿಲೆಕ್ಸ್ ಮೈದಾನ ಕೇವಲ ಆಟೋಟಗಳಿಗೆ ಮಾತ್ರ ಸೀಮಿತವಾಗದೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಚಟುವಟಿಕೆಗಳಿಗೂ ಸುವರ್ಣ ವೇದಿಕೆಯಾಗಿದೆ.